ಬೆಳಕು ಡಾಕ್ಟರ್ ಶುಭದಾ ಅವರ ಜೀವನದಲ್ಲಿ ಹೊಳಪಾಗಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಆಶೀರ್ವಾದವೇ ಕಾರಣ ಹರಿಹರ ನಗರದ ಎಕೆ ಕಾಲೋನಿಯ ಶ್ರೀನಿವಾಸ್ ಅನ್ವೇರಿ ಜುಂಜಪ್ಪ ಹಾಗೂ ಜಯಮ್ಮರ ಕುಟುಂಬದ ಮೊಮ್ಮಗಳಾದ ಹಾಗೂ ಎ ಮರಿದೇವ್ ಮತ್ತು ಶ್ರೀಮತಿ ಎಸ್ ಮಮತಾ ದಂಪತಿಯ ಏಕೈಕ ಪುತ್ರಿ ಕುಮಾರಿ ಡಾಕ್ಟರ್ ಶುಭದಾ ಎಂ ಪ್ರಸ್ತುತ ಮೈಸೂರಿನ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಎಂಬಿ ಬಿ ಎಸ್ ವ್ಯಾಸಂಗ ಮಾಡಿ ತನ್ನ ಪರಿಶ್ರಮದಿಂದ ವೈದ್ಯಕೀಯ ಶಿಕ್ಷಣದಲ್ಲಿ ಪದವಿ ಪಡೆದಿದ್ದಾರೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಮ್ಮರ್ ಡ್ರೀಮ್ಸ್ ಎರಡು ಸಾವಿರದ ಇಪ್ಪತ್ತ್ ಕಾರ್ಯಕ್ರಮದಲ್ಲಿ ಪದವಿ ಪುರಸ್ಕೃತರಾಗಿರುತ್ತಾರೆ ಅವರ ಯಶಸ್ಸಿಗೆ ಮೆಚ್ಚುಗೆ ವ್ಯಕ್ತಪಡಿಸುವವರು ಚಿಕ್ಕಪ್ಪಂದಿರಾದ ಶ್ರೀಕಾಂತ್ ರಾಜು ಸಂತೋಷ್ ಗಿರೀಶ್ ಮತ್ತು ಸಹೋದರಿ ಬಿವಿ ಮಹೇಶ್ವರಿ ಸೋದರಮಾವ ಡಿ ಎಸ್ ತಾಲೂಕ್ ಸಂಚಾಲಕ ಪಿಜೆ ಜೆ ಮಹಾಂತೇಶ್ ರವರು ಹರ್ಷ ವ್ಯಕ್ತಪಡಿಸಿದ್ದಾರೆ ವರದಿ ಗುರುತಿಸಿ ಗೌರವಿಸಿ ನನಗೆ ಸನ್ಮಾನ ಸಲ್ಲಿಸಿದ ಕಾಲೋನಿಯ ಎಲ್ಲ ಹಿರಿಯರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಈ ನನಗೆ ತುಂಬಾ ಈ ವಿದ್ಯೆ ಪರಿಶ್ರಮ ಹಾಗೂ ಸಾಧನೆಗೆ ಮೊಟ್ಟ ಮೊದಲಾಗಿ ನಾನು ನನ್ನ ತಂದೆ ತಾಯಿ ಹಾಗೂ ನನ್ನ ಕುಟುಂಬದವರ ನನ್ನ ಮೇಲೆ ಇಟ್ಟ ನಂಬಿಕೆ ಹಾಗೂ ಅವರ ಪ್ರೋತ್ಸಾಹಕ್ಕೆ ಎಂದೂ ಚಿರಋಣಿಯಾಗಿರುತ್ತೇನೆ ಇದರೊಂದಿಗೆ ಕಾಲೋನ ಎಲ್ಲಾ ಹಿರಿಯರು ನನಗಾಗಿ ಕೋರಿದ ಆ ಆರೈಕೆಗಳು ಹಾಗೂ ಆಶೀರ್ವಾದಕ್ಕೆ ಎಂದೂ ಅಭಿರುಣಿಯಾಗಿರುತ್ತೇನೆ ಎಕ್ಸ್ಪೀರಿಯನ್ಸ್ ಅಂಕಲ್ ಎಲ್ಲ ಒಂದು ಏನಂದ್ರೆ ವಿದ್ಯೆ ಯಾರ ಸೊತ್ತಲ್ಲ ವರ್ಷಗಳ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತುಂಬಾ ಕಷ್ಟಪಟ್ಟು ಪರಿಶ್ರಮದಿಂದ ನಮ್ಮ ಜನಾಂಗದ ಒಳಿಸಿಗಾಗಿ ಸಂವಿಧಾನಿಕ ಹಕ್ಕುಗಳನ್ನು ನಮಗಾಗಿ ಒದಗಿಸಿಕೊಟ್ಟಿದ್ದಾರೆ ಅದನ್ನು ಒಳ್ಳೆ ರೀತಿ ಬಳಸಿಕೊಳ್ಳುವುದು ನಮ್ಮ ಕರ್ತವ್ಯ ಈ ಮೂಲಕ ನಾನು ಇಲ್ಲಿರುವ ಎಲ್ಲ ಕಿರಿಯರಿಗೆ ನನ್ನ ಸಹೋದರ ಸಹೋದರಿಯರಿಗೆ ಹೇಳುವುದೇನೆಂದರೆ ಶ್ರದ್ಧೆಯಿಂದ ತಮ್ಮ ವಿದ್ಯಾಭ್ಯಾಸಗಳನ್ನು ಮಾಡಿ ಎಂದು ನಿಮ್ಮ ಕೈಯನ್ನು ಬಿಡುವುದಿಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರ ಪರಿಶ್ರಮಕ್ಕೆ ನಾವು ಸಲ್ಲಿಸಬಹುದಾದ ಉನ್ನ ಉನ್ನತವಾದ ಗೌರವವೇನೆಂದರೆ ವಿದ್ಯಾವಂತರಾಗಿ ಉನ್ನತ ಸ್ಥಾನಗಳ ಸಮಾಜಕ್ಕೆ ಒಳ್ಳೆಯದನ್ನು ಪಡಿಸಿ ಒಳ್ಳೆಯ ಕೆಲಸಗಳನ್ನು ಮಾಡಿ ఉత్తమ జీవన నడుస వైద్య వ్యాసంగి మాట్లాడితే మేము నాోదేనంతే అంబేద్కర్ అందే ఆస్తి ఆ గౌరవ సో అన్నీ అవకాశం ఉపయోగకొన్నత వద్య పడుకుంటు ఉన్నత ఉద్యోగం ఇక అసలు సేవ మూడు నమ్ెల ఆశయ ఈ ఎల్ మళ్ ఇలా ఒళ్ ప్రజ తండేకాలి ఒసరు కొడి ఆ నిందే కలి కూడా నెమ్మస్తే హెమ్ పడతారు